ನಿಮ್ಮ ಜೀವನದಲ್ಲಿ ಎಷ್ಟು ಪ್ರಯತ್ನ ಮಾಡಿದ್ರೂ ಅದೃಷ್ಟ ಕೈಕೊಡ್ತಿದೆಯಾ? ಹಣ, ಕೆಲಸ, ಮನಃಶಾಂತಿ ಎಲ್ಲವೂ ದೂರವಾಗ್ತಿದೆಯಾ? ಹಾಗಾದ್ರೆ ಈ ವಿಡಿಯೋ ಕೊನೆವರೆಗೂ ನೋಡಿ. ಯಾಕೆಂದ್ರೆ ಈ ಐದು ವಸ್ತುಗಳು ನಿಮ್ಮ ಅದೃಷ್ಟದ ದಿಕ್ಕನ್ನೇ ಬದಲಾಯಿಸಬಹುದು ಅಂತ ಹಲವರು ನಂಬ್ತಾರೆ. ಮೊದಲ ವಸ್ತು ಉಪ್ಪು. ಉಪ್ಪು ಕಲ್ಲು ಅಥವಾ ಉಪ್ಪಿನ ಚಿಕ್ಕ ಡಬ್ಬಿ. ಹಳೆ ಕಾಲದಿಂದಲೂ ಉಪ್ಪು ನೆಗೆಟಿವ್ ಎನರ್ಜಿಯನ್ನ ಹೀರ್ಕೊಳ್ಳುತ್ತೆ ಅಂತ ನಂಬಿಕೆ. ಬಹಳ ಜನರು ಮಲಗುವ ಕೋಣೆಯಲ್ಲಿ ಅಥವಾ ಮನೆ ಪ್ರವೇಶದ ಬಳಿ ಉಪ್ಪಿಡ್ತಾರೆ. ಅದು ಕೆಟ್ಟ ದೃಷ್ಟಿ ಮತ್ತು ದುಷ್ಟಶಕ್ತಿಯನ್ನ ತಡೆಯುತ್ತೆ ಅನ್ನೋ ನಂಬಿಕೆ ಇದೆ. ಎರಡನೇ ವಸ್ತು ನಾಣ್ಯ. ಹಳೆಯ ಅಥವಾ ಭಾಗ್ಯ ನಾಣ್ಯ. ನಿಮ್ಮ ಪರ್ಸ್ನಲ್ಲಿ ಯಾವಾಗ್ಲೂ ಒಂದು ನಾಣ್ಯ ಇಟ್ಕೊಳ್ಳಿ ಅಂತ ಕೇಳಿದಿರಾ? ಇದು ಹಣದ ಹರಿವನ್ನ ನಿಲ್ಲಿಸೋದಿಲ್ಲ, ಅದೃಷ್ಟವನ್ನ ಜಾಗೃತಗೊಳಿಸುತ್ತೆ ಅನ್ನೋ ನಂಬಿಕೆ. ಆ ನಾಣ್ಯ ನಿಮ್ಮ ಆತ್ಮವಿಶ್ವಾಸಕ್ಕೂ ಶಕ್ತಿ ಕೊಡುತ್ತೆ ಅಂತ ಹೇಳ್ತಾರೆ. ಮೂರನೇ ವಸ್ತು ಕಪ್ಪು ದಾರ ಅಥವಾ ಕಪ್ಪು ಮಣಿ. ಅನೇಕ ಜನರು ಕಪ್ಪು ದಾರವನ್ನ ಕೈಗೆ ಅಥವಾ ಕಾಲಿಗೆ ಕಟ್ಕೊಳ್ತಾರೆ. ಇದು ನೆಗೆಟಿವ್ ಎನರ್ಜಿ, ಕಣ್ಣೂರಿನ ಪ್ರಭಾವದಿಂದ ರಕ್ಷಣೆ ಕೊಡುತ್ತೆ ಅನ್ನೋ ನಂಬಿಕೆ. ವೈಜ್ಞಾನಿಕ ಸಾಕ್ಷ್ಯ ಇಲ್ಲದಿದ್ರೂ ಮನಸ್ಸಿಗೆ ಭದ್ರತೆ ಕೊಡೋದು ನಿಜ. ನಾಲ್ಕನೇ ವಸ್ತು ತುಳಸಿ ಎಲೆ ಅಥವಾ ತುಳಸಿ ಗಿಡ. ತುಳಸಿಯನ್ನ ಕೇವಲ ಗಿಡ ಅಂತಲ್ಲ, ಶಕ್ತಿಯ ಸಂಕೇತ ಅಂತ ನೋಡ್ಲಾಗುತ್ತೆ. ಮನೆಯಲ್ಲಿ ತುಳಸಿ ಇದ್ರೆ ಶಾಂತಿ, ಪಾಸಿಟಿವಿಟಿ ಹೆಚ್ಚಾಗತ್ತೆ ಅಂತ ನಂಬಿಕೆ. ಮನಸ್ಸು ಶುದ್ಧವಾಗಿದ್ರೆ ನಿರ್ಧಾರಗಳು ಸರಿಯಾಗ್ತವೆ. ಅದೇ ಅದೃಷ್ಟದ ಮೊದಲ ಹೆಜ್ಜೆ. ಐದನೇ ವಸ್ತು ನಿಮ್ಮ ನಂಬಿಕೆ. ಇದು ಅತಿ ಮುಖ್ಯ. ನೀವು ನಂಬಿದಾಗ್ಲೇ ಮನಸ್ಸು ಬಲವಾಗುತ್ತೆ, ಭಯ ಕಡಿಮೆ ಆಗುತ್ತೆ. ಅಲ್ಲಿಂದಲೇ ನಿಮ್ಮ ಜೀವನದ ದಿಕ್ಕು ಬದಲಾಗೋದು ಶುರುವಾಗುತ್ತೆ. ಇವು ವಸ್ತುಗಳ ಮಾಯೆಯ ಅಥವಾ ನಿಮ್ಮ ಮನಸ್ಸಿನ ಶಕ್ತಿಯ? ನೀವು ಯಾವ ವಸ್ತುವನ್ನು ನಂಬ್ತೀರೋ ಅದನ್ನ ಕಾಮೆಂಟ್ನಲ್ಲಿ ಹೇಳಿ. ಮುಂದಿನ ವಿಡಿಯೋದಲ್ಲಿ ಅದರ ಹಿಂದೆ ಇರುವ ರಹಸ್ಯವನ್ನೇ ಹೇಳ್ತೀನಿ.